ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತಾರಲ್ಲ, ಇವತ್ತಿನ JDS ಪಕ್ಷದ ಪ್ರತಿಭಟನೆಯನ್ನು ನೋಡಿದಾಗ ಈ ಗಾದೆ ಮಾತು ನೆನಪಿಗೆ ಬಂತು. ಪ್ರಜ್ವಲ್ ರೇವಣ್ಣ ಮಾಡಿರುವ ಹೀನಾತಿಹೀನ ಕೃತ್ಯದ ಬಗ್ಗೆ JDSನವರು ಇಷ್ಟು ದಿನ ಮೌನಕ್ಕೆ ಶರಣಾಗಿದ್ರು. ಅದೇ JDSನವರು ಇವತ್ತು ಬೀದಿಗೆ ಇಳಿದಿದ್ರು. ಹಾಗಂತ ಅವರು ಬೀದಿಗೆ ಇಳಿದಿದ್ದು ಪ್ರಜ್ವಲ್ ರೇವಣ್ಣ ವಿರುದ್ಧ ಅಲ್ಲ, ಕರ್ನಾಟಕ ಸರ್ಕಾರದ ವಿರುದ್ಧ. ಕರ್ನಾಟಕದ Congress ಸರ್ಕಾರ ಹೆಣ್ಮಕ್ಕಳ ಮಾನವನ್ನ ಬೀದಿಗೆ ತಂದಿದೆ ಎಂದು ಆರೋಪಿಸಿ JDS ಸುಮಾರು ಕಡೆ ಪ್ರತಿಭಟನೆ ನಡೆಸಿದೆ. ವಾರೇವಾ, ಮೆಚ್ಚಲೇಬೇಕು JDSನ ಈ ಪ್ರತಿಭಟನೆಯನ್ನ. ನಿಜವಾಗಿಯೂ ನೋಡೋದಾದ್ರೆ ಈ ಪ್ರತಿಭಟನೆ ಪ್ರಜ್ವಲ್ ರೇವಣ್ಣ ಪರವಾಗಿ ನಡೆದ ಪ್ರತಿಭಟನೆಯಂತೆ ಇತ್ತು. ಇವರೆಂತಹ ಬಂಡರು ನೋಡಿ, ಹೆಣ್ಮಕ್ಕಳ ಮಾನಭಂಗ ಮಾಡಿ ಅದನ್ನ ವಿಡಿಯೋ ಮಾಡಿಟ್ಟವನ ಬಗ್ಗೆ ಒಂದು ಶಬ್ದವೂ ಮಾತನಾಡದೆ ವಿಡಿಯೋ ರಿಲೀಸ್ ಮಾಡಿದ್ರಿಂದಲೇ ಮಾನಭಂಗವಾಯಿತು ಎಂಬಂತೆ ಚಿತ್ರಿಸ್ತಾ ಇದ್ದಾರೆ. ಈ ನಾಚಿಗೆಟ್ಟವರ ಬಗ್ಗೆ ಏನನ್ನ ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪ್ರಜ್ವಲ್ ರೇವಣ್ಣ ತನ್ನ ಹೀನ ಕೃತ್ಯಕ್ಕೆ ಹೆಣ್ಮಕ್ಕಳನ್ನ ಬಳಸಿಕೊಂಡು ಅದನ್ನ ವಿಡಿಯೋ ಮಾಡಿ ಹೆಣ್ಮಕ್ಕಳ ಮಾನಹರಣ ಮಾಡಿದ್ರೆ ಅವರ ಪಕ್ಷದವರು ಮಾತ್ರ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ಮಾಡಿದ್ದಕ್ಕಿಂತ ವಿಡಿಯೋ ರಿಲೀಸ್ ಆಗಿದ್ದೇ ದೊಡ್ಡ ತಪ್ಪು ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಹೆಣ್ಮಕ್ಕಳ ಮಾನಭಂಗ ಮಾಡಿದವನ ಬಗ್ಗೆ ಒಂದಕ್ಷರ ಮಾತನಾಡದ ಇವರೆಲ್ಲ ಈ ಸರ್ಕಾರ ಹೆಣ್ಮಕ್ಕಳ ಮಾನವನ್ನ ಬೀದಿಗೆ ತಂದಿದೆ ಎಂದು ಪ್ರತಿಭಟನೆ ಮಾಡ್ತಿರೋದನ್ನ ನೋಡಿದ್ರೆ ಒಂದಿಡೀ ಪಕ್ಷವಾಗಿ JDS ದಾರಿ ತಪ್ಪಿದೆ ಎನ್ಬಹುದು. ಮೊಮ್ಮಗನೂ ದಾರಿ ತಪ್ಪಿದ, ಮಗನೂ ದಾರಿ ತಪ್ಪಿದ. ಈಗ ನೋಡಿದ್ರೆ ಪೂರ್ತಿ JDS ಪಕ್ಷವೇ ದಾರಿ ತಪ್ಪಿದಂತಿದೆ. ಬಹುಶಃ BJPಯ ಸಹವಾಸ ದೋಷ ಇರ್ಬೇಕನ್ಸುತ್ತೆ. ಇನ್ನೊಂದ್ ಕಡೆ ಕುಮಾರಸ್ವಾಮಿ ಅವರು ಕೂಡ ಈ ಪ್ರಕರಣವನ್ನ ದಾರಿ ತಪ್ಪಿಸಲು ಪ್ರಯತ್ನ ಮಾಡುತ್ತಿರುವ ಹಾಗೆ ಅನಿಸ್ತಾ ಇದೆ. ಕುಮಾರಸ್ವಾಮಿ ಅವರ ಬಾಣ ಈಗ SIT ಮೇಲೆ ಹಾರ್ತಾ ಇದೆ. ತನಿಖೆಯನ್ನೇ ಅವರೀಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಕೇಸ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಅದಕ್ಕೂ ನನಗೂ ಸಂಬಂಧ ಕಲ್ಪಿಸಬೇಡಿ ಎಂದು ಮನವಿ ಮಾಡಿದ್ರು HD Kumaraswamy. ಅವರ ಕುಟುಂಬವೇ ಬೇರೆ, ನಮ್ಮ ಕುಟುಂಬವೇ ಬೇರೆ ಎಂದಿದ್ರು. ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತಾನೂ ಹೇಳಿದ್ರು. ತಪ್ಪು ಮಾಡಿದವರು ತಕ್ಕ ಶಿಕ್ಷೆ ಅನುಭವಿಸಬೇಕು ಅಂತಾನೂ ಹೇಳಿದ್ರು. ಆದ್ರೆ ಅದೇ ಕುಮಾರಸ್ವಾಮಿಯವರು ಈಗ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡ್ತಿರೋ ಹಾಗಿದೆ. ತನಿಖೆ ನಡೆಯಬೇಕು ಎಂದು ಮನವಿ ಮಾಡಿದ್ದ ಕುಮಾರಸ್ವಾಮಿಯವರು ಈಗ SIT ರಚನೆಯನ್ನು ಅದರ ಕಾರ್ಯಗಳನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. SIT ಕಾರ್ಯವೈಖರಿ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ಅದರ ಅಧಿಕಾರಿಗಳನ್ನ ದೂಷಣೆ ಮಾಡ್ತಾ ಇದ್ದಾರೆ. ಇಂತಹ ಅವಸ್ಥೆ ನೋಡಿ. ಪ್ರಜ್ವಲ್ ರೇವಣ್ಣ ವಿರುದ್ಧ ಕ್ರಮಕ್ಕೆ ಆಗ್ರಹಿಸುವುದನ್ನ ಬಿಟ್ಟು ಪೆನ್ ಡ್ರೈವ್ ಬಯಲಿಗೆ ತಂದವರಿಗೆ ಶಿಕ್ಷೆ ಆಗ್ಬೇಕೆಂದು ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಈ ಪೆನ್ ಡ್ರೈವ್ ಪ್ರಕರಣದಲ್ಲಿ ಕುಮಾರಸ್ವಾಮಿಯವರು ಸ್ಥಿಮಿತತೆ ಕಳೆದುಕೊಂಡವರಂತೆ ಮಾತಾಡ್ತಿರೋ ಹಾಗೆ ಅನಿಸ್ತಾ ಇದೆ. ಒಂದ್ ಕಡೆ ಈ ಪ್ರಕರಣ ದಿನ ಕಳೆದಂತೆ ಕಗ್ಗಂಟಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಮೇಲೆ FIR ಮೇಲೆ FIR ಕೂಡ ದಾಖಲಾಗ್ತಾ ಇದೆ. ಮತ್ತೊಂದ್ ಕಡೆ ಕುಮಾರಸ್ವಾಮಿ ಅವರ ಸಹೋದರ ರೇವಣ್ಣ ಕೂಡ ಅರೆಸ್ಟ್ ಆಗಿದ್ದಾರೆ. ಇದರಿಂದ ಕುಮಾರಸ್ವಾಮಿ ಅವರು ಡಿಸ್ಟರ್ಬ್ ಆದಂತೆ ಕಾಣ್ತಾ ಇದೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರು ಲೈಂಗಿಕ ದೌರ್ಜನ್ಯ ಎಸಗಿ ಅದನ್ನ ಚಿತ್ರಿಸಿದಕ್ಕಿಂತ ಆ ವಿಡಿಯೋ ಬಿಡುಗಡೆ ಮಾಡಿದ್ದೇ ಮಹಾಪರಾಧ ಎಂಬಂತೆ ಕುಮಾರಸ್ವಾಮಿ ಅವರು ಚಿತ್ರಿಸ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯದ ಪೆನ್ಡ್ರೈವ್ ಬಿಡುಗಡೆ ಮಾಡಿದ ನವೀನ್ ಗೌಡ ಯಾರು ಅಂತ ಪ್ರಶ್ನೆ ಮಾಡ್ತಾರೆ HD Kumaraswamy. ಆತನ ಬಂಧನ ಯಾಕಾಗಿಲ್ಲ ಅಂತಾನೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಪ್ರಜ್ವಲ್ ರೇವಣ್ಣ ಮಾಡಿರೋ ಕಚರ ಕೆಲಸಕ್ಕಿಂತ, ಅವರ ವಿಕೃತಿಗಿಂತ ಅದರ ಪೆನ್ಡ್ರೈವ್ ಬಿಡುಗಡೆ ಮಾಡಿದ್ದೇ ಮಹಾಪರಾಧ ಎಂಬಂತೆ ಕುಮಾರಸ್ವಾಮಿ ಅವರು ಮಾತನಾಡಿದ್ದಾರೆ. ಕುಮಾರಸ್ವಾಮಿ ಅವರು ಮಾಧ್ಯಮಗಳ ಜೊತೆ ಮಾತಾಡ್ತಾ ಮಿಸ್ಟರ್ ಹೋಮ್ ಮಿನಿಸ್ಟರ್ ನವೀನ್ ಗೌಡ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾರ್ಯಾರ ಜೊತೆ ನವೀನ್ ಗೌಡ ಅವರ ಫೋಟೋಗಳಿವೆ ಅಂತಾನು ಪ್ರಶ್ನೆ ಮಾಡಿದ್ದಾರೆ. ಹಾಗಿದ್ರೆ ನಾವು ಕುಮಾರಸ್ವಾಮಿ ಅವರಿಗೆ ಕೇಳ್ತಾ ಇದ್ದೇವೆ, ಮಿಸ್ಟರ್ ಕುಮಾರಸ್ವಾಮಿ ಅವರೇ, ಪ್ರಜ್ವಲ್ ರೇವಣ್ಣ ಯಾರು? ಆತ ನಿಮ್ಗೆ ಏನಾಗಬೇಕು? ಪ್ರಜ್ವಲ್ ರೇವಣ್ಣ ಯಾರ್ಯಾರ ಜೊತೆಗಿರುವ ಫೋಟೋಗಳಿವೆ ಅಂತ ನಿಮಗೆ ಗೊತ್ತಿಲ್ವಾ? ಮೋದಿಯವರ ಜೊತೆ ಇರುವ ಫೋಟೋ ಕೂಡ ಇದೆ. ಹಾಗಿದ್ರೆ ಪ್ರಜ್ವಲ್ ರೇವಣ್ಣ ಅವರನ್ನ ಮೋದಿಯವರು ರಕ್ಷಣೆ ಮಾಡ್ತಾ ಇದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣ ಎಲ್ಲಿ ಅಡಗಿ ಕೂತಿದ್ದಾರೆ ಅಂತ ನಿಮ್ಗೆ ಗೊತ್ತಿಲ್ವಾ? ನೀವಷ್ಟು ಸಾಚಾಗಳಿ ಆಗಿದ್ರೆ ಯಾಕೆ ಪ್ರಜ್ವಲ್ ಅವರನ್ನ ಫಾರಿನ್ನಲ್ಲಿ ಅಡಗುವಂತೆ ಮಾಡಿದ್ದೀರಿ? ವಾಪಸ್ ಯಾಕೆ ಕರೆಸಿಲ್ಲ? ಯಾಕೆ ತನಿಖಾ ತಂಡದ ಮುಂದೆ ಹಾಜರಾಗುವಂತೆ ಮಾಡಿಲ್ಲ? ಇದನ್ನೆಲ್ಲ ಕೇಳಿದ್ರೆ ಅವರೇ ಬೇರೆ ನಾವೇ ಬೇರೆ ಅಂತೀರಿ. ನಮ್ಮನ್ನ ಕೇಳಿ ಅವರು ಫಾರಿನ್ಗೆ ಹೋಗ್ತಾರಾ ಅಂತೀರಿ. ಹಾಗಿದ್ರೆ ನಿಮ್ಮ ಕುಟುಂಬದ ಯಾರೊಬ್ಬರ ಬಗ್ಗೆಯೂ ನಿಮಗೆ ಯಾವುದೇ ಮಾಹಿತಿ ಇಲ್ಲ ಅಂತಾಯ್ತು. ನಿಮ್ಮ ಕುಟುಂಬದ ಬಗ್ಗೆ ಮಾಹಿತಿ ಇಲ್ಲ ಅಂದಮೇಲೆ SIT ಬಗ್ಗೆ, ಅದರ ತನಿಖೆ ಬಗ್ಗೆ, ಪೆನ್ ಡ್ರೈವ್ ರಿಲೀಸ್ ಮಾಡಿದವರ ಬಗ್ಗೆ ನಿಮಗೆ ಇಷ್ಟೊಂದು ಆಳವಾದ ಮಾಹಿತಿ ಎಲ್ಲಿಂದ ಸಿಕ್ಕಿತು ಹೇಳಿ? ಸದ್ಯ ಪ್ರಜ್ವಲ್ ಪ್ರಕರಣ ಎಲ್ಲಿಗೆ ಬಂತು ಅಂದ್ರೆ, ಮುಖ್ಯ ಆರೋಪಿ ಎಲ್ಲಿದ್ದಾನೆ, ಆತನ ಬಂಧನ ಯಾವಾಗ ಅನ್ನೋ ಪ್ರಶ್ನೆ ಕೇಳೋದು ಬಿಟ್ಟು ಪೆನ್ಡ್ರೈವ್ ಬಿಡುಗಡೆ ಮಾಡಿದ್ದು ಹೇಗೆ, ಯಾರು ರಿಲೀಸ್ ಮಾಡಿದ್ದು, ಅದರ ಹಿಂದಿರುವ ಕಥಾನಾಯಕ ಯಾರು, ಮಹಾನಾಯಕ ಯಾರು ಅಂತೆಲ್ಲ ಪ್ರಶ್ನೆ ಮಾಡಲಾಗ್ತಾ ಇದೆ. ಇಲ್ಲಿ ಪೆನ್ಡ್ರೈವ್ ರಿಲೀಸ್ ಮಾಡಿದ್ದು ಅಪರಾಧವೇ ಆಗಿದ್ರೆ ಅದನ್ನ ಕಾನೂನು ಮೂಲಕವೇ ನೋಡಿಕೊಳ್ಬೇಕು, ಅದನ್ನು ಕಾನೂನೇ ನೋಡಿಕೊಳ್ಳುತ್ತೆ. ಅದಕ್ಕಾಗಿ SIT ಕೂಡ ರಚನೆಯಾಗಿದೆ. ಅದಕ್ಕಾಗಿ SIT ಕೊಡೋ ವರದಿ ತನಕ ಕಾಯ್ಬೇಕಲ್ಲ. ಅದು ಬಿಟ್ಟು ಇಂತಹ ವಿಚಾರಗಳನ್ನು ಎತ್ಕೊಂಡು ಒಂದು ದೊಡ್ಡದಾದ ಹೀನವಾದ ಅಪರಾಧ ಕೃತ್ಯವನ್ನ ಮರೆಮಾಚಲು ಯಾರಿಗೂ ಅವಕಾಶ ಕೊಡಬಾರದು.